ಪಿಗ್ಮೆಂಟೇಷನ್ ಹೋಗ್ಲಾಡ್ಸೋದು ಒಂದು ದೊಡ್ಡ ಚಾಲೆಂಜ್. ಅದರಲ್ಲೂ ಎಪಿಡರ್ಮಿಸ್ ಲೆವೆಲಲ್ಲಿತ್ತು ಪಿಗ್ಮೆಂಟೇಷನ್ ಅಂದರೆ ಅಪ್ಪ ಕೇಳೋದೇ ಬೇಡ್ರಿ. ಆ ನಿಟ್ಟಿನಲ್ಲಿ ನಾನು ಕೆಲವೊಬ್ರದ್ದು ಎಕ್ಸಾಂಪಲ್ ತಗೊಳ್ತೀನಿ. ರಾಧಾನವ್ರು ನನಗೆ ಕಮೆಂಟ್ ಹಾಕಿದರು, ಮ್ಯಾಮ್ 40 ಡೇಸಿಂದ ನಾನು ಆಲಮ್ದು ಮತ್ತು ಮುಲತಿದು ಪ್ಯಾಕ್ ಹಾಕ್ತಾಯಿದ್ದೀನಿ, ನನಗೆ ಅದು ಆಲ್ಮೋಸ್ಟ್ 35 ಡೇಸ್ ಏನೂ ಚೇಂಜಸ್ ಆಗಲಿಲ್ಲ. 35 ಡೇಸಿಂದ ಈಗ ಒಂದು 5 ಡೇಸ್ ಅಂದರೆ 40 ಡೇಸ್, ಇವಾಗ 35 to 40 days ಈ 5 ದಿನದಲ್ಲಿ ಚೇಂಜಸ್ ಸ್ಟಾರ್ಟ್ ಆಗಿದೆ, ಲೈಟಾಗಿ ಫೇಡ್ ಆಗ್ತಿದೆ. ಸೊ 35 ಡೇಸ್ ಅದು ಏನೂ ರಿಯಾಕ್ಷನ್ನೇ ಆಗಲಿಲ್ಲ, ಬಟ್ ಅವರು ಪ್ರತಿದಿನ ಮಾಡ್ತಾನೇ ಇದ್ದರು. ಸೊ ನಾನು ಯಾಕೆ ರಾಧಾ ಅವ್ರ ಎಕ್ಸಾಂಪಲ್ ಕೊಡ್ತೀನಿ ಅಂದರೆ, ನನಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ನಾನು 15 ದಿನದಿಂದ ಉಪಯೋಗಿಸ್ತಿದ್ದೀನಿ, ನನಗೇನೂ ಆಗ್ತಿಲ್ಲ ಅಂತ ಹೇಳ್ತಿದ್ರು. ಅವ್ರಿಗೆ ರಾಧಾ ಅವ್ರ ಎಕ್ಸಾಂಪಲ್ ಕೊಡ್ತಿದ್ದೀನಿ. ನಿಮ್ಮ ಪಿಗ್ಮೆಂಟೇಷನು ಡರ್ಮಿಸ್ ಲೆವೆಲಲ್ಲಿದ್ದರೆ it will take time, months, years. ಇದನ್ನು ನೀವು ತಲೆಯಲ್ಲಿ ಫಿಕ್ಸ್ ಮಾಡ್ಕೊಂಬಿಡಿ. ಯಾವ ಡಾಕ್ಟ್ರ್ ಹತ್ರ ಹೋದರೂ ಅಷ್ಟೇ, ಯಾರು ಇವ್ರ ಹತ್ರ ಹೋದರೂ ಅಷ್ಟೇ, ಡರ್ಮಿಸ್ ಲೆವೆಲಲ್ಲಿ ಮಂತ್ಸ್, ಇಯರ್ಸ್. ಸೊ ರಾಧಾ ಅವ್ರಿಗಿರೋದು ಡರ್ಮಿಸ್ ಲೆವೆಲಲ್ಲಿ 1 ತಿಂಗಳು 5 ದಿನ ಆದಮೇಲೆ ಸತತವಾಗಿ ಅವ್ರು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಂಡು ಬಂದಮೇಲೆ ಈಗ ಫೇಡ್ ಆಗೋಕ್ಕೆ ಶುರು ಆಗಿದೆ. ಒಂದು 15-20 ದಿನ ಒಂದು ತಿಂಗಳಲ್ಲಿ ಅವರು ಫೀಡ್ಬ್ಯಾಕ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫೈನ್. ಸೊ ಈಗ ರೀಸೆಂಟಾಗಿ ಒಬ್ಬರು ಕಮೆಂಟ್ ಹಾಕಿರೋರು ಬರೀ ಒಂದು ವಾರ 10 ದಿನ ಅಂದ್ಕೊಳ್ತೀನಿ, ಅಥವಾ ಒಂದು ತಿಂಗಳೇನೋ, I don't remember ಇವತ್ತಿನ ಕಮೆಂಟು. ಅವ್ರು ಈ ಥರ ಹೇಳ್ತಿದ್ದಾರೆ, ನನಗದು ಹೋಗ್ತಾನೇ ಇಲ್ಲ ಅಂತ. It will take time, dermis level, ಇದನ್ನು ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಡಿ, ಓಕೆನಾ? ಸೊ ಎಪಿಡರ್ಮಿಸ್ ಅಂದರೆ ನನಗಿದ್ದಿದ್ದು ಎಪಿಡರ್ಮಿಸ್. ಸೊ ಅದು ಹೋಯಿತು 40 ದಿನದಲ್ಲಿ. ಆ ನಿಟ್ಟಿನಲ್ಲಿ ಇವತ್ತೊಂದು ಸ್ಟ್ರಾಂಗ್ ರೆಮಿಡಿ ತಂದಿದ್ದೀನಿ, ವೆರಿ ಪವರ್ಫುಲ್ ರೆಮಿಡಿ ತಂದಿದ್ದೀನಿ. ಯಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿ. Okay, welcome to Hema Nagaraj Vlogs. ನಾನು ಹೇಮಾ. ಫಸ್ಟು ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು 2 ಚಿಟಿಕೆಯಷ್ಟು ಆಲಮ್ ಹಾಕ್ಕೊಳ್ತಾ ಇದ್ದೀನಿ, ಶುದ್ಧೀಕರಣ ಮಾಡಿರೋದು. ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ. ಅದಕ್ಕೆ ಸುಮಾರು 1 ಚಮಚದಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ವರ್ಜಿನ್ ಕೋಕೋನಟ್ ಆಯಿಲ್ ಇದ್ದರೆ ಧಾರಾಳವಾಗಿ ಯೂಸ್ ಮಾಡಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇದನ್ನು ರೆಸ್ಟ್ ಮಾಡಿಬಿಡೋಣ, ಓಕೆನಾ? ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ನಾನು ಮುಲತಿ ಹಾಕ್ತಾಯಿದ್ದೀನಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ, ಓಕೆನಾ? ಒಂದು ಅರ್ಧ ಚಮಚದಷ್ಟು. ಮತ್ತು ಅದಕ್ಕೆ ಒಂದು 1/4 ಚಮಚಕ್ಕಿಂತ ಕಮ್ಮಿ ಕಸ್ತೂರಿ ಅರಿಶಿನ, ನಿರ್ಮಲ್ ಆದರೂ ಪರವಾಗಿಲ್ಲ, ವನಶ್ರೀ ಆದರೂ ಪರವಾಗಿಲ್ಲ. ಇದನ್ನು ಕಲಿಸ್ಕೊಳ್ಳೋಕ್ಕೆ ನಾನು ಒಂದು ಅರ್ಧ ಇದನ್ನು ತೊಗೊಂಡಿದ್ದೀನಿ, ಟೊಮೆಟೊ. ಟೊಮೆಟೊ ಜ್ಯೂಸಲ್ಲಿ ಇದನ್ನು ಕಲಿಸ್ಬೇಕಾಗತ್ತೆ ನಾವು ಕಂಪ್ಲೀಟಾಗಿ ಟೊಮೆಟೊ ಜ್ಯೂಸಲ್ಲಿ. ನೋಡಿ, ಕಂಪ್ಲೀಟಾಗಿ ಟೊಮೆಟೊ ಜ್ಯೂಸಲ್ಲಿ ನಾನು ಅದನ್ನು ಕಲಿಸ್ಕೊಡ್ತಾ ಇದ್ದೀನಿ.
ನೋಡಿ, ಫುಲ್ಲು ಟೊಮೆಟೊ ಜ್ಯೂಸಲ್ಲಿ ನಾನು ಅದನ್ನು ಕಲಸಿ ಪೇಸ್ಟ್ ಮಾಡಿಕೊಂಡು ಒಂದು 5 ನಿಮಿಷ ರೆಸ್ಟ್ ಮಾಡ್ತಾಯಿದ್ದೀನಿ. ಯಾವುದು ಇಮಿಡಿಯೇಟಾಗಿ ಹಾಕೋಂಗಿಲ್ಲ, ಓಕೆನಾ? ನೋಡಿ, ಇದು ಒಂದು 5 ನಿಮಿಷ ರೆಸ್ಟ್ ಆಗಲಿ. ಈ ಕಡೆ ನಮಗೆ ಇದು ಒಂದು 5 ನಿಮಿಷ ರೆಸ್ಟ್ ಆಗಿದೆ. ಬನ್ನಿ ಇವತ್ತಿನ ವೀಡಿಯೋ. ಯಾರೋ ಒಬ್ಬರು ನನಗೆ ಆಲಮ್ದು ಕಮೆಂಟ್ ಹಾಕ್ತಿದ್ರು, ಅದು ಏನೋ ಬಿಯರ್ಡ್ ಆಲಮ್ಮು ಏನೇನೋ ಹೇಳ್ತಿದ್ದಾರೆ, ಬಟ್ ನನಗೆ ಅದು ಯಾವುದು ನಾಲೆಜ್ ಇಲ್ಲ ಮ್ಯಾಮ್. ನನಗೆ ನಾನು ತೊಗೊಂಡಿದ್ದಿದ್ದು ಕ್ರಿಸ್ಟಲ್ ಇಲ್ಲದೆ ಇರೋದು, ಅಂದರೆ ಕರೆಕ್ಟ್ ಶೇಪ್ ಇಲ್ಲದೆ ಇರೋ ಆಲಮ್ ನಾನು ತೊಗೊಂಡಿರೋದು. ಸೊ ಇದು ಒಂದು ಸಾಕ್ರಿ, ಇದರಲ್ಲೂ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸು. ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ತೀನಿ ಒಂದು 5 ನಿಮಿಷ. ಸತತವಾಗಿ ನೀವು ಕೊಬ್ಬರಿ ಎಣ್ಣೆ ಮತ್ತು ಆಲಮ್ನ ಯೂಸ್ ಮಾಡ್ತಾ ಬಂದರೆ ವಾರಕ್ಕೆ 3 ದಿನ ಆಯಿಲಿ ಸ್ಕಿನ್, ವಾರಕ್ಕೆ 2 ದಿನ ಡ್ರೈ ಸ್ಕಿನ್ ಅವರು ಒಂದು 4 ವಾರ ಅಂದರೆ ಆಲ್ಮೋಸ್ಟ್ ಒಂದು ತಿಂಗಳಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಮಾಯ. ಓಕೆನಾ? ನೋಡಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಎಲ್ಲೆಲ್ಲಿದೆ ಅಂತ. ಫೈನ್. ಪಿಗ್ಮೆಂಟೇಷನ್ ಇಲ್ಲ ಅನ್ನೋರು ಮಾಡ್ಕೊಳ್ಬೋದು, ಪಿಂಪಲ್ಸ್ ಇರೋರು ಮಾಡ್ಕೊಳ್ಬೋದು. ಆಲಮ್ ಒಂದು ವರದಾನ ಇದ್ದಂಗೆ. ಓಕೆ, ಮಸಾಜ್ ಮಾಡಿಕೊಂಡು 10 ನಿಮಿಷ ಹೀಗೆ ಬಿಟ್ಬಿಡ್ತೀನಿ, ನಾನು ವೈಪ್ ಮಾಡಲ್ಲ. ಓಕೆನಾ? ಆಮೇಲೆ ಸಿಗ್ತೀನಿ. ಹೊಸಬ್ರಿಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ. ಫ್ರೆಂಡ್ಸ್, 10 ಮಿನಿಟ್ಸ್ ಆಗಿದೆ. ಈಗ ನಾನು ಮುಲತ್ತಿ ಹಾಕಿದ್ದೀನಿ, ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕಿ ಪ್ಯಾಕ್ ಮಾಡಿದ್ದೀನಿ. ಫ್ರೆಂಡ್ಸ್, ಮುಲತಿ ಪ್ಯಾಚ್ ಟೆಸ್ಟ್ ಮಾಡಿಬಿಡಬೇಕು. ಕಸ್ತೂರಿ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಂಬೇಡಿ. ಇದರಲ್ಲೂ ಪಿಗ್ಮೆಂಟೇಷನ್ ಹೋಗಿದೆ ಸುಮಾರು ಜನಕ್ಕೆ. ಓಕೆ, ಆಲಮ್ ಆಗಿರ್ಬೋದು, ಮುಲತಿ ಆಗಿರ್ಬೋದು, ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ ಎಷ್ಟು ವರ್ಷದ ಹಳೇದಾದರೂ ಖಂಡಿತವಾಗ್ಲೂ ಹೋಗುತ್ತೆ. ನೋಡಿ, ನೀವು ಪ್ಯಾಚ್ ಟೆಸ್ಟ್ ಮಾಡಿದ್ರೂ ನಿಮ್ಗೇನಾದ್ರು ಉರಿ ಆಯಿತು ಅಂದರೆ ಡೆಫಿನೆಟಾಗಿ ಅದು ನಿಮ್ಗೆ ಆಗಲ್ಲ ಅಂತ ಅರ್ಥ. ಆಯಿತಾ? ನೋಡಿ, ನೀಟಾಗಿ ಎಲ್ಲ ಕಡೆ ಹಾಕ್ಕೊಳ್ಳೋದು.
ಫೈನ್. ಮುಲತಿನೂ ಅಷ್ಟೇ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿದ್ರು ನೀವು ಅಪ್ಲೈ ಮಾಡಬೇಕಾದ್ರೆ ನಿಮ್ಗೆ ಏನಾದ್ರು ಉರಿ, ಬರ್ನಿಂಗು, ಇರಿಟೇಷನ್ ಆಗ್ತಿದೆ ಅಂದರೆ ಡೆಫಿನೆಟ್ ಅದು ಆಗಲ್ಲ ಅಂತಲೇ ಅರ್ಥ. ಸುಮಾರು ಜನಕ್ಕೆ ನಾ ಹೇಳ್ದಂಗೆ ರಾಧಾ ಅವ್ರದ್ದು ಎಕ್ಸಾಂಪಲ್ ಕೊಡ್ತಾ ಹೋದರೆ, ರಾಧಾ ಅವ್ರು ಏನಾರು ನನಗೆ ಒಂದು ತಿಂಗಳಿಂದ ಹಾಕ್ತಾಯಿದ್ದೀನಿ ಏನೂ ಆಗ್ತಿಲ್ಲ ಅಂತ ಬಿಟ್ಟುಬಿಟ್ಟಿದ್ರೆ 36ನೇ ದಿನಕ್ಕೆ ಈ ರಿಸಲ್ಟ್ ನೋಡೋಕ್ಕಾಗ್ತಿರ್ಲಿಲ್ಲ ಅಲ್ವಾ? ಸೊ ಪೇಷನ್ಸ್ ಇಟ್ಕೊಳ್ಳಿ. ನಿಮ್ಮ ಪಿಗ್ಮೆಂಟೇಷನ್ ಲೆವೆಲ್ಲು ಡರ್ಮಿಸಲ್ಲಿದ್ದರೆ so it will take time. Okay, ಇದನ್ನು ಸುಮಾರು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಯಾರೋ ಒಬ್ಬರು ನನ್ನ ಕಮೆಂಟ್ ಹಾಕಿದ್ರು, ಕತ್ತಿಗೂ ಹಾಕ್ಬೋದಾ ಮುಲತಿ ಅಂತ. ಡೆಫಿನೆಟಾಗಿ ಹಾಕ್ಕೊಳ್ಬೋದು. ನಿಮ್ಗೆ ಎಲ್ಲೆಲ್ಲಿ ಕಲರ್ ಬೇಕು, ನಿಮಗೆ ಡಾರ್ಕ್ ಸ್ಕಿನ್ ಇದೆ ಅಥವಾ ಸನ್ಟ್ಯಾನ್ ಆಗಿದೆ ಅನ್ನೋ ಪಕ್ಷದಲ್ಲಿ ನೀವು ಮುಲತಿನ ಯೂಸ್ ಮಾಡಬೇಕು. ನೋಡಿ, ಆಯುರ್ವೇದಿಕ್ ಇರೋ ಶಕ್ತಿ ಅಪಾರ, ಬಟ್ ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗುತ್ತೆ. ಫೈನ್. ಅದು ಆಗಿ ಬಂತು ಅಂದರೆ ವರದಾನ. ಆಲಮ್ ಸ್ಟೋನು ನಿಮ್ಮ ಸ್ಕಿನ್ ಟೋನೇ ಚೇಂಜ್ ಆಗೋಗುತ್ತೆ ಅದರಲ್ಲಿ. ಫೈನ್. ಸ್ಕಿನ್ ಇದು ನೋಡಿ, ಡಿಫ್ರೆನ್ಸ್ ಸ್ಕಿನ್ ನೋಡಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಶೈನಿಂಗ್ ಬೆಳ್ಳಕ್ಕಾಗೋದು ಎಷ್ಟು ಮುಖ್ಯನೋ ಅಥವಾ ನಮ್ಮ ಸ್ಕಿನ್ ಟೋನ್ ಚೇಂಜ್ ಆಗೋದು ಎಷ್ಟು ಮುಖ್ಯನೋ, ಶೈನಿಂಗು ಅಷ್ಟೇ ಮುಖ್ಯ. ಬೆಳ್ಳಗಿದ್ಬಿಟ್ಟು ಡಲ್ಲಾಗಿದ್ದರೆ ಕ್ಲಾರಿಟಿ ಆಫ್ ಸ್ಕಿನ್ ಚೆನ್ನಾಗಿರಲ್ಲ. ಸೊ ಶೈನಿಂಗ್ ಇರಬೇಕು. ಎಷ್ಟೋ ಜನ ಡಾರ್ಕ್ ಸ್ಕಿನ್ ಇದ್ರೂ ಎಷ್ಟು ಪಳಪಳ ಅಂತಿರುತ್ತೆ ಅವ್ರ ಮುಖ. ಸೊ ಆಲಮ್ ಯೂಸ್ ಮಾಡೋದು ಅದೇ, ಓಕೆನಾ? ಸೊ ನೋಡಿ, ಯಾರೋ ಒಬ್ಬರು ಹೇರ್ ಆಯಿಲ್ದು ಕೇಳ್ತಾಯಿದ್ರು, ಮ್ಯಾಮ್ ಡೆಫಿನೆಟಾಗಿ ಹೇರ್ ಆಯಿಲ್ದು ತರ್ತೀನಿ ಮ್ಯಾಮ್. ನಾನು ಇವತ್ತು ಅದೇ ಹೇರ್ ಆಯಿಲ್ ಅಪ್ಲೈ ಮಾಡಿದರು. ಕ್ಯಾಸ್ಟರ್ ಆಯಿಲ್ ತರಿಸಿದ್ನಲ್ಲ, ಹರಳೆಣ್ಣೆ, ಅದರದ್ದು ಆಯಿಲ್ ಮಾಡಿದ್ದೀನಿ ಇವತ್ತು ತಲೆಗೆ, ಓಕೆನಾ? ಸೊ 20% ಆಫ್ ಮಾಯ್ಶ್ಚರೈಸರ್ ಮುಖದ ಮೇಲೆ ಹಾಗೆ ಇರುತ್ತೆ. ಇದು ಡ್ರೈ ಆದಮೇಲೆ ನೀವು ಸಿರಮ್ ಹಾಕ್ಕೊಳ್ತೀರೋ, ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಳ್ತೀರೋ, ಅದು ನಿಮಗೆ ಬಿಟ್ಟಿದ್ದು. ನಾನು ಯಾವಾಗಲೂ ಸನ್ಸ್ಕ್ರೀನ್ ಲೋಷನ್ ಮಾಡಿಟ್ಟಿರ್ತೀನಿ, ಹೇಳಿದ್ನಲ್ಲ ವಾರಕ್ಕೊಂದ್ಸಲ ಮಾಡಿಟ್ಕೊಳ್ತೀನಿ ಅಂತ. ಕೊಬ್ಬರಿ ಎಣ್ಣೆ ಮತ್ತು ನಮ್ಮ ಅಲೋವೆರಾ ಜೆಲ್. ಫೈನ್. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ SPF 30 ಅಷ್ಟಿದೆ, ಓಕೆನಾ? ಮಾಮೂಲಿ ಹೋಮ್ ಮೇಡ್ ಅಂದರೆ ಇದಿಲ್ಲ ಅಂತ ಅಂದ್ಕೊಂಬಿಡಿ. SPF 30 ಅಷ್ಟು ಕೆಪಾಸಿಟಿ ಇದಕ್ಕಿದೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಸನ್ಸ್ಕ್ರೀನ್ ಲೋಷನ್ಗೆ ಜಿಂಕ್ ಆಕ್ಸೈಡ್ ಹಾಕ್ತಾರೆ, ಬಟ್ ನಾನು ಯಾವ ಥರ ಕೆಮಿಕಲು ಆ್ಯಡ್ ಮಾಡಿ.